ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಸವಿನುಡಿಯೋ.
ಹಲೋ ಹಾಯ್ ನಮಸ್ಕಾರ ಸ್ನೇಹಿತರೆಲ್ಲರಿಗೂ ಒಂದು ಸ್ಪೆಷಲ್ ವೀಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಯೂಶಲ್ ಆಗಿ ದೊಡ್ಡ ದೊಡ್ಡ ಬರ್ಡ್ಸ್ ಅಂದಾಗ ನಮ್ಮ ಹತ್ರ ಅಷ್ಟು ಇರೋದಿಲ್ಲ. ಸೊ ಬಟ್ ಈ ಒಂದು ದೊಡ್ಡ ಬರ್ಡ್ ಬಂದು ನಮ್ಮ ಹತ್ರ ಬಂದಿದೆ ಬೋರ್ಡಿಂಗಿಗೆ. ಈ ಒಂದು ಪಕ್ಷಿಯ ಪರಿಚಯನ ಮಾಡಿಸ್ಬೇಕು ಅಂತ ಈ ಒಂದು ಸ್ಪೆಷಲ್ ವಿಡಿಯೋ ನಾನು ಮಾಡ್ತಾ ಇದ್ದೀನಿ ನಿಮ್ಮೆಲ್ಲರಿಗೋಸ್ಕರ. ಆ್ಯಂಡ್ ಈ ಪಕ್ಷಿ ಬಗ್ಗೆ ಕಂಪ್ಲೀಟ್ ಮಾಹಿತಿನ ನಾನು ತಿಳಿಸ್ಕೊಡ್ತೀನಿ. ನೋಡ್ತಾ ಇದ್ದೀರಾ, ಕಾಣಿಸ್ತಾ ಇದೆ ಆಲ್ಮೋಸ್ಟ್ ವಿಡಿಯೋದಲ್ಲಿ. ಸೊ ಯಾವ ಪಕ್ಷಿ ಬಗ್ಗೆ ನಾನು ಮಾತಾಡ್ತಿದ್ದೀನಿ ಅಂತ ಅದನ್ನು ತುಂಬ ಹತ್ತಿರದಿಂದ ತೋರಿಸ್ತೀನಿ ಬನ್ನಿ. ಆ್ಯಂಡ್ ಆ ಪಕ್ಷಿ ಬಗ್ಗೆ ಪ್ರತಿಯೊಂದು ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಬನ್ನಿ, ಓಕೆನಾ? ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಮಸ್ಕಾರ ಸ್ನೇಹಿತರೆ, ಈಗ ನೀವು ನೋಡ್ತಾ ಇರುವಂಥ ಪಕ್ಷಿಯ ಹೆಸರು ಬಂದು ಆಫ್ರಿಕನ್ ಗ್ರೇ parrot ಅಂತ ಕರಿತೀವಿ. ತುಂಬ ತುಂಬ ಪಾಪ್ಯುಲರ್ ಆಗಿರುವಂಥ ಒಂದು ಪಕ್ಷಿ ಇದು. ಜೊತೆಲಿ ಹಾಗೇನೇ ತುಂಬ ಸ್ಕ್ಯಾಮ್ ಅಂತ ಕರಿತೀವಲ್ಲ, ಏನಕ್ಕೆ ಅಂತಂದರೆ ಆಫ್ರಿಕನ್ ಗ್ರೇ ಕ್ವಾಲಿಟಿ ಇರುವಂಥ ಪಕ್ಷಿಗಳು ಸಿಗೋದೇ ಅಪರೂಪ. ಅದರಲ್ಲೂ ಕೂಡ ಆ ಒಂದು ಹೆಸರನ್ನು ಇಟ್ಕೊಂಡು 20,000 ಕೊಡ್ತೀವಿ, 30,000 ಕೊಡ್ತೀವಿ ಅಂತ ಜನಕ್ಕೆ ಮೋಸ ಮಾಡೋರೆ ತುಂಬ ಜನ ಇದ್ದಾರೆ, ಓಕೆನಾ? ಸೊ ಈಗ ಪಕ್ಷಿಯ ಬಗ್ಗೆ ನಾನು ಮಾತಾಡ್ತೀನಿ. ಸೊ ಈ ಪಕ್ಷಿ ಬಂದು ಆಫ್ರಿಕನ್ ಗ್ರೇ ಅಂತ ನಾವು ಕರಿತೀವಿ, ಕಾಂಗೋ ಆಫ್ರಿಕನ್ ಗ್ರೇ ಅಂತ ಕರಿತೀವಿ. ಸೊ ಕಾಂಗೋ ಆಫ್ರಿಕನ್ ಗ್ರೇಗೆ ಬಂದು ಟೈಲ್ ಬಂದು ತುಂಬ ಬ್ರೈಟ್ ಕಲರ್ ಇರುತ್ತೆ, ಓಕೆನಾ? ಸೊ ಇನ್ನೊಂದು ಬರುತ್ತೆ ಚಿಕ್ಕದು, ಅದಕ್ಕೆ ನೀವು ಟೈಲ್ ಬಂದು ಸ್ವಲ್ಪ ಕಂದು ಬಣ್ಣ ಇರುತ್ತೆ, ಓಕೆ. ಸೊ ಈ ಆಫ್ರಿಕನ್ ಗ್ರೇನ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತಂದರೆ, ಈ ಪಕ್ಷಿ ಬಂದು ನಮಗೆ ಬೋರ್ಡಿಂಗ್ ಬಂದಿದೆ. ಆ್ಯಂಡ್ ಇದರ ಓನರ್ ಬಂದು ತುಂಬ ಚೆನ್ನಾಗಿ ಪಕ್ಷಿನ ಸಾಕಿದ್ದಾರೆ ಅಂತ ಕೂಡ ನಾನು ಹೇಳ್ಬೋದು, ಓಕೆನಾ? ಸೊ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಪಕ್ಷಿ ಅಂದರೆ, ಓವರ್ ಆಲ್ ಅದರ ಹೆಲ್ತ್ ಇರ್ಬೋದು, ಅದರ ಸೈಜ್ ಇರ್ಬೋದು, ಕಂಪ್ಲೀಟ್ ಅಡಲ್ಟ್ ಆಗಿರುವಂಥ ಒಂದು ಆಫ್ರಿಕನ್ ಗ್ರೇ ಯಾವ ರೀತಿ ಕಾಣುತ್ತೆ ಅಂತಂದರೆ ಬೇಕಾದ್ರೆ ನೀವು ಈ ವಿಡಿಯೋದಲ್ಲಿ ಅದನ್ನು ನೋಡ್ಬೋದು. ಇದು ಕಂಪ್ಲೀಟ್ ಅಡಲ್ಟ್ ರೈಸ್ ಆಗಿರುವಂಥ ಒಂದು ಆಫ್ರಿಕನ್ ಗ್ರೇ ಪಕ್ಷಿ, ಓಕೆನಾ? ಸೊ ಟೇಮ್ಡ್ ಅಂತಂದರೆ ಇದು ಸ್ವಲ್ಪ ಸೆಮಿ ಟೇಮ್ಡು ಆ್ಯಂಡ್ ಸ್ವಲ್ಪ ಅಗ್ರೆಸಿವ್ ಕೂಡ ಇದೆ. ಹಾಗಾಗಿ ನಾನು ಅದನ್ನು ತುಂಬ ಹತ್ತಿರದಲ್ಲಿ ನಾನು ಮಾತಾಡ್ಸೋದಕ್ಕೆ ಆಗೋದಿಲ್ಲ, ಓಕೆ. ಆಮೇಲೆ ಇದರ ಒಂದು ವಿಷಯಗಳನ್ನ ನಾವು ತಿಳಿಸ್ಬೇಕು ಅನ್ನೋದಾದರೆ, ಆಫ್ರಿಕನ್ ಗ್ರೇ ಬಂದು ಆಫ್ರಿಕಾ ಹೆಸರೇ ಹೇಳೋ ಥರ ಆಫ್ರಿಕಾ ಅದರ ನೇಟಿವಿಟಿ. ಆ್ಯಂಡ್ ನಮ್ಮ ಭಾರತದಲ್ಲಿ ಇದು ಲೀಗಲ್ ಆಗಿದೆ. ಆ್ಯಂಡ್ ಪರಿವೇಶ್ ಪೇಪರ್ಸ್ ಮುಖಾಂತರ ನೀವು ಇದನ್ನು ಪರ್ಚೇಸ್ ಕೂಡ ಮಾಡಬಹುದು, ಓಕೆನಾ? ಆ್ಯಂಡ್ ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಆಫ್ರಿಕನ್ ಗ್ರೇ ಬಂದು ತುಂಬ ಚೆನ್ನಾಗಿ ಮಾತುಗಳನ್ನ ಮಿಮಿಕ್ ಮಾಡುತ್ತೆ. ತುಂಬ ಜನ ಹೇಳ್ತಾರೆ ಅದು ತುಂಬ ಲ್ಯಾಂಗ್ವೇಜಸ್ನ ಮಾತಾಡುತ್ತೆ ಅಂತ. ಲ್ಯಾಂಗ್ವೇಜಸ್ನ ಮಾತಾಡುತ್ತೆ ಅನ್ನೋದಲ್ಲ, ನಾವು ಮಾತಾಡುವಂಥ ಯಾವುದೇ ಒಂದು ಭಾಷೆ ಇರ್ಬೋದು, ಅದನ್ನು ಅದು ಈಸಿಯಾಗಿ ಮಿಮಿಕ್ ಮಾಡುತ್ತೆ ಆಫ್ರಿಕನ್ ಗ್ರೇ. ಆ್ಯಂಡ್ ಮಿಮಿಕ್ ಮಾಡುತ್ತೆ ಅಂದರೆ ಯಾವ ರೀತಿ ಅಂತಂದರೆ, ನೀವೇ ಮಾತಾಡ್ತಿದ್ರು ಕೂಡ ಅಷ್ಟು ಚೆನ್ನಾಗಿ ನೀವು ಮತ್ತೆ ಅದನ್ನು ರಿಪೀಟ್ ಮಾಡೋಕ್ಕಾಗೋದಿಲ್ಲ, ಅಷ್ಟು ಚೆನ್ನಾಗಿ ಅದು ರಿಪೀಟ್ ಮಾಡುತ್ತೆ. ಈವನ್ ಹದ್ದಿನ ವಾಯ್ಸ್ ಇರ್ಬೋದು, ನಾನು ಎಕ್ಸಾಂಪಲ್ ಕೊಡ್ತಾರೆ, ಹದ್ದಿನ ವಾಯ್ಸ್ ಇರ್ಬೋದು, ನಾನು ಗೇಟ್ ಕ್ಲೋಸ್ ಮಾಡಬೇಕಂದ್ರೆ ಬರುವಂಥ ಕಿರ್ರನ್ನೋ ಸೌಂಡ್ ಇರ್ಬೋದು, ಬೇರೆ ಒಂದು ಗುಬ್ಬಚ್ಚಿಯ ಒಂದು ಸೌಂಡ್ ಇರ್ಬೋದು, ಪಿಜನ್ನ ಸೌಂಡ್ ಇರ್ಬೋದು, ನಾಯಿ ಸೌಂಡ್ ಇರ್ಬೋದು, ಬೆಕ್ಕಿನ ಸೌಂಡ್ ಇರ್ಬೋದು, ಪ್ರತಿಯೊಂದನ್ನು ಕೂಡ ಈ ಪಕ್ಷಿ ಮಾಡುತ್ತೆ ಅಂತಂದರೆ ನೀವು ನಂಬ್ತೀರಾ? ಸೊ ಅಷ್ಟು ಚೆನ್ನಾಗಿರುವಂಥ ಒಂದು ಕ್ವಾಲಿಟಿ ಇರುವಂಥ ಈ ಪಕ್ಷಿ. ಆ ಮೇಯ್ನ್ ಕ್ವಾಲಿಟಿನೇ ಈ ಪಕ್ಷದದು. ಏನಂತ ಹೇಳಿದ್ರೆ, ಯಾವುದೇ ಒಂದು ವಾಯ್ಸ್ನಾದರೂ ಕೂಡ ತುಂಬ ಚೆನ್ನಾಗಿ, ತುಂಬ ಅಚ್ಚುಕಟ್ಟಾಗಿ ಮಿಮಿಕ್ ಮಾಡಿ ತೋರಿಸುತ್ತೆ, ಓಕೆನಾ? ಸೊ ಯಾವುದೇ ಒಂದು ಭಾಷೆ ಇರ್ಬೋದು, ಅದು ಕನ್ನಡ ಇರ್ಬೋದು, ಮಲಯಾಳಿ ಇರ್ಬೋದು, ಉರ್ದು ಇರ್ಬೋದು, ಯಾವುದೇ ಒಂದು ಭಾಷೆ ಇರ್ಬೋದು. ನಿಮ್ಮ ಮನೇಲಿ ನೀವು ಆಫ್ರಿಕನ್ ಗ್ರೇನ ಸಾಕ್ತಿದ್ದೀರ ಅಂತಂದರೆ ತುಂಬ ಹುಷಾರಾಗಿರ್ಬೇಕು ನೀವು. ಏನಕ್ಕೆ ಅಂತಂದರೆ ನಿಮ್ಮ ಮನೇಲಿ ಮಾತಾಡುವಂಥ ಪ್ರತಿಯೊಂದು ಮಾತನ್ನು ಅದು ರೆಕಾರ್ಡ್ ಮಾಡ್ಕೊಳ್ಳುತ್ತೆ ಆ್ಯಂಡ್ ಅದು ಅದನ್ನು ರಿಪೀಟ್ ಮಾಡುತ್ತೆ. ಓಕೆ, ಬರೀ ಹೆಸರು ಮಾತ್ರ ಅಲ್ಲ, ಕಂಪ್ಲೀಟ್ ಒಂದು ಸೆಂಟೆನ್ಸ್ನ ರಿಪೀಟ್ ಮಾಡುವಂಥ ಕೇಪಬಿಲಿಟಿ ಬಂದು ಆಫ್ರಿಕನ್ ಗ್ರೇಗಿದೆ, ಓಕೆನಾ? ಆಮೇಲೆ ಅದು ತಜ್ಞರ ಪ್ರಕಾರ ಅದು 1000 ವರ್ಡ್ಗಳನ್ನು ಅದು ನೆನಪಿಟ್ಕೊಂಡು ಮಾತಾಡುವಂಥ ಕೆಪಾಸಿಟಿ ಇದೆ ಅಂತ ತಜ್ಞರ ಪ್ರಕಾರ ಗೂಗಲ್ನಲ್ಲಿ ಅದು ಇದೆ. ನೋಡಿ, ಎಷ್ಟು ಆಶ್ಚರ್ಯ ಅಲ್ವಾ? ಒಂದು ಪಕ್ಷಿ ನಮ್ಮ ಥರನೇ ಮಾತಾಡುತ್ತೆ ಅನ್ನೋದಾದರೆ, ಈ ಒಂದೇ ಒಂದು ಪಕ್ಷಿ ಎಷ್ಟೋ ಪಕ್ಷಿಗಳ ಥರ ಮಾತಾಡುತ್ತೆ, ಎಷ್ಟೋ ಪ್ರಾಣಿಗಳ ಥರ ಅದು ಮಿಮಿಕ್ ಮಾಡುತ್ತೆ ಅನ್ನೋದಾದರೆ ಎಷ್ಟು ಆಶ್ಚರ್ಯ. ಈ ಆಫ್ರಿಕನ್ ಗ್ರೇನ ಒಂದು ಸ್ಪೆಷಲ್ ಫೀಚರ್ ಅದು, ಓಕೆನಾ? ಆಮೇಲೆ ಇನ್ನೊಂದೇನಪ್ಪ ಅಂತಂದರೆ, ಆಫ್ರಿಕನ್ ಗ್ರೇ ಬಂದು ಒಂಥರ ತುಂಬ ಒಳ್ಳೆ ಕಂಪಾನಿಯನ್ ಅಂತ ಹೇಳ್ಬೋದು ಆ್ಯಸ್ ಎ ಪೆಟ್ಟಾಗಿ. ಏನಕ್ಕೆ ಅಂತಂದರೆ ಈ ಪಕ್ಷಿಗಳ IQ level ಬಂದು ತುಂಬ ಜಾಸ್ತಿ ಇರೋದ್ರಿಂದ ಇದರ ಓನರ್ನ ಅದು ಗುರುತಿಸಿ ತುಂಬ ಚೆನ್ನಾಗಿ ಅವ್ರ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಹೋಗುವಂಥ ಕೆಪಾಸಿಟಿನ ಅದು ಹೊಂದಿರುತ್ತೆ. ಆಮೇಲೆ ನಾವು ಪೆಟ್ಟಾಗಿ ಒಂದು ಪಕ್ಷಿನ ಸಾಕಬೇಕು, ಒಂದು ಪ್ರಾಣಿನ ಸಾಕ್ತೀವಿ ಅಂದಾಗ ಅದರ ಲೈಫ್ ಸ್ಪ್ಯಾನ್ನ ನಾವು ತಿಳ್ಕೊಳ್ಳೋದಕ್ಕೆ ತುಂಬ ಕುತೂಹಲದಿಂದ ಇರ್ತೀವಿ. ಓಕೆ, ಇದರಲ್ಲಿ ನೀವು ತುಂಬ ಆಶ್ಚರ್ಯ ಬೀಳ್ತೀರಾ. ಏನಕ್ಕೆ ಅಂತಂದರೆ ಆ್ಯಸ್ ಗೂಗಲ್ನ ಪ್ರಕಾರ 40ರಿಂದ 80 ವರ್ಷ ಬದುಕತ್ತಂತೆ ಈ ಪಕ್ಷಿ. ಓಕೆ, ಸೊ ನನಗಂತೂ ಗೊತ್ತಿಲ್ಲ ಅದು ಎಷ್ಟು ವರ್ಷ ಬದುಕುತ್ತೆ ಅಂತ ಹೇಳಿ, but as per the Google ಪ್ರಕಾರ 40ರಿಂದ 80 ವರ್ಷ ಬದುಕುತ್ತೆ ಅದರ ಕ್ಯಾಪ್ಟಿವಿಟಿನಲ್ಲಿ. ಅದು ನಾವು ನಮ್ಮಲ್ಲಿ ತೊಗೊಂಬಂದು ನಾವು ಆ್ಯಸ್ ಎ ಪೆಟ್ಟಾಗಿ ಸಾಕಿದಾಗ ಅದರ ಡಯಟ್ನ ನಾವು ಸಂಪೂರ್ಣವಾಗಿ ಕೊಟ್ಟಾಗ ಮಾತ್ರ ಅದು ನಮ್ಮಲ್ಲೂ ಕೂಡ ಜಾಸ್ತಿ ದಿನ ಸರ್ವೈವ್ ಆಗುತ್ತೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಅರ್ಥ ಆಯ್ತಾ? ಆಮೇಲೆ ಇನ್ನೊಂದೇನಪ್ಪ ಅಂದರೆ ಇದರ ಡಯಟ್ ಬಂದು ಆಬ್ವಿಯಸ್ಲಿ ಇದರ ಥರನೇ ಸ್ವಲ್ಪ ಕಾಸ್ಟ್ಲಿ ಇದ್ದೇ ಇರುತ್ತೆ. ಏನಕ್ಕೆ ಅಂದರೆ ಚಿಕ್ಕ ಚಿಕ್ಕ ಬರ್ಡ್ಸ್ಗೆ ಚಿಕ್ಕ ಚಿಕ್ಕ ಡಯಟ್ ಪ್ಲಾನ್ಸ್ ಇರುತ್ತೆ, ದೊಡ್ಡ ದೊಡ್ಡ ಬರ್ಡ್ಸ್ಗೆ ದೊಡ್ಡ ದೊಡ್ಡ ಡಯಟ್ ಪ್ಲಾನ್ಸ್ ಇರುತ್ತೆ. ಫ್ರೂಟ್ಸ್ ಇರ್ಬೋದು, ವೆಜಿಟೇಬಲ್ಸ್ ಇರ್ಬೋದು, ಅದಕ್ಕೆ ಯೂಸ್ ಮಾಡುವಂಥ ಒಂದು ಸೀಡ್ ಮಿಕ್ಸ್ ಇರ್ಬೋದು, ಆಮೇಲೆ ಡ್ರೈ ಫ್ರೂಟ್ಸ್ ಇರ್ಬೋದು, ವಾಲ್ನಟ್ ಇರ್ಬೋದು, ಪ್ರತಿ ಒಂದು ಕೂಡ ಆಫ್ರಿಕನ್ ಗ್ರೇಗೆ ಸ್ವಲ್ಪ ಕಾಸ್ಟ್ಲಿ ಸೈಡ್ ಇದ್ದೇ ಇರುತ್ತೆ. ಯಾರಾದರೂ ಆಫ್ರಿಕನ್ ಗ್ರೇನ ನೀವು ಪರ್ಚೇಸ್ ಮಾಡ್ತೀರ ಅನ್ನೋದಾದರೆ ಈ ವಿಡಿಯೋನ ನೀವು ಕಂಪ್ಲೀಟಾಗಿ ನೋಡಿ. ಆ್ಯಂಡ್ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರಾದರೂ ಪರ್ಚೇಸ್ ಮಾಡ್ತಾರೆ ಅನ್ನೋದಾದರೆ ಈ ವಿಡಿಯೋನ ಅವರಿಗೆ ಶೇರ್ ಮಾಡಿ. ಏನಕ್ಕೆ ಅಂತಂದರೆ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ನಾನು ಆಫ್ರಿಕನ್ ಗ್ರೇ ಬಗ್ಗೆ ಕಂಪ್ಲೀಟ್ ಮಾಹಿತಿನ ನಾನು ತಿಳಿಸಿದ್ದೀನಿ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಆ್ಯಂಡ್ ಇನ್ನೇನಾದರೂ ಬಿಟ್ಟಿದ್ದರೆ ನೀವು ಅದನ್ನು ಕಮೆಂಟ್ ಸೆಕ್ಷನಲ್ಲಿ ಹಾಕಿ, ಅದಕ್ಕೆ ಇನ್ನೊಂದು ನಾನು ಹೊಸ ವೀಡಿಯೋನ ಮಾಡ್ತೀನಿ. ಏನಕ್ಕೆ ಅಂತಂದರೆ ಈ ಆಫ್ರಿಕನ್ ಗ್ರೇ ಬಂದು ನಮ್ಮಲ್ಲಿ 3 ತಿಂಗಳಿರುತ್ತೆ ಬೋರ್ಡಿಂಗಿಗೆ, ಸರಿನಾ? ಸೊ ಅದಕ್ಕಿಂತ ಇನ್ನೂ ಖುಷಿ ವಿಚಾರ ಇನ್ನೇನಿದೆ, ಕರೆಕ್ಟ್ ಅಲ್ವಾ? ಆಮೇಲೆ ಇನ್ನೊಂದು ಸ್ಪೆಷಲಾಗಿ ಲಾಸ್ಟಲ್ಲಿ ನಾನು ಹೇಳ್ತೀನಿ, ಈ ಆಫ್ರಿಕನ್ ಗ್ರೇ ಹೆಸರು ಬಂದು ಪೆಪ್ಪರ್ ಅಂತ, ಓಕೆನಾ? ಪೆಪ್ಪರ್ ಅಂತ ಈ ಆಫ್ರಿಕನ್ ಗ್ರೇ ಹೆಸರು. ಆ್ಯಂಡ್ ಈ ಆಫ್ರಿಕನ್ ಗ್ರೇಗೆ ಒಂದು Instagram ಪೇಜ್ ಕೂಡ ಇದೆ, ಅದನ್ನು ಕೂಡ ನಾನು ಈ ಪೇಜಲ್ಲಿ ನಾನು ಮೆನ್ಷನ್ ಮಾಡ್ತೀನಿ Instagram ಐಡಿನ. ಅದನ್ನು ನೀವು ಹೋಗಿ ಫಾಲೋ ಮಾಡೋದ್ರ ಮೂಲಕ ನೀವು ಈ ಆಫ್ರಿಕನ್ ಗ್ರೇ ಬಗ್ಗೆ ಇನ್ನೂ ಜಾಸ್ತಿ ನೀವು ತಿಳ್ಕೊಬೋದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಧನ್ಯವಾದಗಳು ಎಲ್ಲರಿಗೂ. ವಿಡಿಯೋ ತುಂಬ ಚೆನ್ನಾಗಿದೆ ಅಂತ ಅಂದ್ಕೊತೀನಿ. ಆ್ಯಂಡ್ ಈ ವಿಡಿಯೋ ಚೆನ್ನಾಗಿದೆ ಅನ್ನೋದಾದರೆ ನೀವು ನನಗೆ ಶೇರ್ ಮಾಡೋದ್ರ ಮೂಲಕ, ಈ ವಿಡಿಯೋನ ಲೈಕ್ ಮಾಡೋದ್ರ ಮೂಲಕ, ಒಂದು ಒಳ್ಳೆ ಮಾತಿನ ಕಮೆಂಟ್ ಮಾಡೋದ್ರ ಮೂಲಕ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾನೇ ನಿಮ್ಮ veeruprasad ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ. Thank you.